ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಜುಲೈ ತಿಂಗಳಿನಲ್ಲಿ ಉಂಟಾಗಲಿರುವ ಎರಡು ಮಿತ್ರ ಗ್ರಹಗಳ ಅತ್ಯಂತ ವಿರಳ ಯುತಿ ಮತ್ತು ಈ ಯುತಿಯಿಂದಾಗಿ ಇಲ್ಲಿ ನಿರ್ಮಾಣಗೊಳ್ಳಲಿರುವ ವಿಶೇಷ ರಾಜಯೋಗವೊಂದರ ಕುರಿತಾಗಿರುವ ಮಾಹಿತಿಯನ್ನು ಅರಿತುಕೊಳ್ಳಲಿದ್ದು, ಇಲ್ಲಿ ಈ ಎಲ್ಲ ವಿಶೇಷತೆಗಳ ಪ್ರಭಾವಗಳು ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವರ್ಷ 2024ರ ಜುಲೈ ತಿಂಗಳಿನ ಮಟ್ಟಿಗೆ ಬಹು ಪ್ರಮುಖ ಗ್ರಹಗಳ ಯುತಿ ಎಂದರೆ ಅದು ಮಂಗಳ ಮತ್ತು ಗುರು ಗ್ರಹಗಳದ್ದಾಗಿರಲಿದೆ. ಇಲ್ಲಿ ಪ್ರಸ್ತುತ ಮೇಷ ರಾಶಿಯಲ್ಲಿ ವಿರಾಜಮಾನನಾಗಿರುವ ಮಂಗಳನು ಈಗ ಜುಲೈ ತಿಂಗಳಿನ 12ನೇ ತಾರೀಕಿನ ದಿನದಂದು ಶುಕ್ರ ದೇವನ ಶಾಸನದ ವೃಷಭ ರಾಶಿಗೆ ಪರಿವರ್ತನೆ ಹೊಂದಲಿರುವನು. ವಿಶೇಷವೆಂದರೆ ಇಲ್ಲಿ ಮಂಗಳದೇವನು ಆಗಸ್ಟ್ ತಿಂಗಳಿನ 24ನೇ ತಾರೀಕಿನವರೆಗೂ ಇಲ್ಲಿಯೇ ವಿರಾಜಮಾನನಾಗಿರಲಿದ್ದಾನೆ. ಅಂದರೆ ಇಲ್ಲಿ ಹೆಚ್ಚು ಕಡಿಮೆ 46 ದಿನಗಳವರೆಗೂ ಮಂಗಳದೇವನು ವೃಷಭ ರಾಶಿಯಲ್ಲಿಯೇ ವಿರಾಜಮಾನನಾಗಿರಲಿದ್ದಾನೆ. ಈ ಅವಧಿಯಲ್ಲಿ ಮಂಗಳದೇವನು ವಿಶೇಷ ರೂಪದಲ್ಲಿ ದೇವಗುರು ಬೃಹಸ್ಪತಿ ದೇವನೊಂದಿಗೆ ಯುತಿಯನ್ನು ಹೊಂದಲಿರುವನು. ಕಾರಣ ಗುರುಗ್ರಹವು ಈ ಮೊದಲಿನಿಂದಲೂ ವೃಷಭ ರಾಶಿಯಲ್ಲಿಯೇ ವಿರಾಜಮಾನನಾಗಿರಲಿದ್ದು, ಇಲ್ಲಿ ಯಾವಾಗ ಮಂಗಳದೇವನು ವೃಷಭ ರಾಶಿಗೆ ಪ್ರವೇಶ ಮಾಡುವನು ಆಗ ಗುರು ಮತ್ತು ಮಂಗಳ ಗ್ರಹಗಳೆರಡು ಪರಸ್ಪರರೊಂದಿಗೆ ಯುತಿಯನ್ನು ಹೊಂದಲಿರುವರು. ವಿಶೇಷವೆಂದರೆ ಇಲ್ಲಿ ಮಿತ್ರ ಗ್ರಹಗಳಾಗಿರುವ ಗುರು ಮತ್ತು ಮಂಗಳ ಗ್ರಹಗಳೆರಡು ಈ ಅವಧಿಯಲ್ಲಿ ಹಲವು ಜಾತಕದವರಿಗೆ ಬಂಪರ್ ವರದಾನವನ್ನು ಕರುಣಿಸುತ್ತವೆ. ಗುರು ಮತ್ತು ಮಂಗಳನ ಯುತಿಯಿಂದ ನಿರ್ಮಾಣವಾಗುವ ಪರಿವರ್ತನೆ ಯೋಗವು ವ್ಯಕ್ತಿಯ ಜೀವನದಲ್ಲಿ ಅತ್ಯದ್ಭುತ ಫಲಗಳನ್ನು ಸಹ ಪ್ರದಾನ ಮಾಡುತ್ತವೆ. ಹೀಗಾಗಿ ಇಲ್ಲಿ ವರ್ಷ 2024ರ ಮಟ್ಟಿಗೆ ಗುರು ಮತ್ತು ಮಂಗಳನ ಯುತಿಯನ್ನು ಹೆಚ್ಚು ಮಹತ್ವಪೂರ್ಣವೆಂದು ಉಲ್ಲೇಖಿಸಲಾಗಿದೆ. ಮೇಲಾಗಿ ಮಂಗಳದೇವನು ನವಗ್ರಹಗಳಲ್ಲಿ ಸೇನಾಧಿಪತಿಯ ಸ್ಥಾನವನ್ನು ಹೊಂದಿರುವ ಪ್ರಬಲ ಗ್ರಹನಾಗಿರುವುದರ ಜೊತೆಗೆ ಮಂಗಳನು ಪರಾಕ್ರಮ, ಸಾಹಸ, ಶೌರ್ಯ, ಜೀವನಶಕ್ತಿಯ ಕಾರಕನೂ ಕೂಡ ಆಗಿರುವನು. ಸಾಮಾನ್ಯವಾಗಿ ಮಂಗಳದೇವನು ಮಿತ್ರ ಗ್ರಹಗಳೊಂದಿಗೆ ಯುತಿಯನ್ನು ಹೊಂದಿದಾಗ ಪ್ರತ್ಯೇಕ ಜಾತಕದವರು ಸಾಕಷ್ಟು ಊರ್ಜೆಯಿಂದ ಕೂಡಿರುತ್ತಾರೆ. ಪ್ರತಿಯೊಬ್ಬರಲ್ಲಿಯೂ ವಿಶೇಷ ಆತ್ಮವಿಶ್ವಾಸ ಕಂಡುಬರುತ್ತದೆ. ಸಾಮಾನ್ಯವಾಗಿ ಮಂಗಳನು ಯಾವುದೇ ಭಾವದಲ್ಲಿ ಒಬ್ಬನೇ ಗೋಚರಿಸಲಾಗಿ ಹೆಚ್ಚು ಉಗ್ರತೆಯನ್ನು ಪ್ರದರ್ಶಿಸಬಹುದಾಗಿದೆಯಾದರೂ ಇಲ್ಲಿ ಜುಲೈ 12ರಿಂದ ಮಂಗಳನು ವೃಷಭ ರಾಶಿಯಲ್ಲಿ ಗುರು ದೇವನೊಂದಿಗೆ ಯುತಿಯನ್ನು ಹೊಂದುವುದರ ಕಾರಣದಿಂದಾಗಿ ಇಲ್ಲಿ ಮಂಗಳ ದೇವನಲ್ಲಿಯೂ ವಿಶೇಷ ಪ್ರಖರತೆ ಕಂಡುಬರಲಿದೆ. ಕಾರಣ ಮಂಗಳನು ಉಗ್ರ ಸ್ವಭಾವದ ಗ್ರಹನಾಗಿದ್ದರೂ ಕೂಡ ಗುರುದೇವನು ಶಾಂತ ಸ್ವಭಾವದ ಮತ್ತು ಇತರೆ ಗ್ರಹಗಳ ನಕಾರಾತ್ಮಕತೆಯನ್ನು ನಿಯಂತ್ರಿಸುವ ಗ್ರಹನಾಗಿರುವನು. ದೇವಾನು ದೇವತೆಗಳಿಗೆ ಗುರುವಾಗಿರುವ ಗುರುಗ್ರಹವು ಧಾರ್ಮಿಕ ಪ್ರವೃತ್ತಿಯ ಜೊತೆಗೆ ಆರ್ಥಿಕ ಪ್ರಖರತೆಯನ್ನುಂಟು ಮಾಡುವ ಗ್ರಹವಾಗಿದೆ. ಹೀಗಾಗಿ ಇಲ್ಲಿ ಮಂಗಳನು ಗುರುದೇವನೊಂದಿಗೆ ಯುತಿಯನ್ನು ಹೊಂದುತ್ತಲೇ ಹಲವು ವೈಶಿಷ್ಟ್ಯತೆಗಳಿಗೆ ಕಾರಣವಾಗಲಿದೆ. ಇಲ್ಲಿ ಮಂಗಳನು ಕೂಡ ದೈವಿ ಗುಣಗಳನ್ನು ಹೊಂದುವುದರ ಮೂಲಕ ಮುಂದಿನ 46 ದಿನಗಳವರೆಗೂ ಅತ್ಯಂತ ಶುಭಕರ ಫಲಗಳನ್ನು ಕರುಣಿಸಬಹುದಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಮಂಗಳ ಮತ್ತು ದೇವಗುರು ಬೃಹಸ್ಪತಿಯ ವಿಶಿಷ್ಟ ಸಂಯೋಗ ಮತ್ತು ಇಲ್ಲಿ ರೂಪುಗೊಳ್ಳಲಿರುವ ಪರಿವರ್ತನೆ ಯೋಗದ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಂಗಳದೇವನು ಮಿಥುನ ರಾಶಿಯ ಷಷ್ಠಮ ಮತ್ತು ಏಕಾದಶ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಅದೇ ಗುರುದೇವನು ಮಿಥುನ ರಾಶಿಯ ಸಪ್ತಮ ಮತ್ತು ದಶಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಹೀಗಿರಬೇಕಾದರೆ ಪ್ರಸ್ತುತ ಈ ಎರಡೂ ದೈತ್ಯ ಗ್ರಹಗಳು ವೃಷಭ ರಾಶಿಯ ಮೂಲಕ ನಿಮ್ಮ ದ್ವಾದಶ ಭಾವದಲ್ಲಿ ಯುತಿಯನ್ನು ಹೊಂದಲಿವೆ. ದ್ವಾದಶ ಭಾವವು ವಿದೇಶದ ಗೂಢ ವಿದ್ಯೆಗಳ ಮತ್ತು ಗುಪ್ತ ವಿಷಯಗಳ ಭಾವವೆಂದು ಹೇಳಲಾಗಿದೆ. ಹೀಗಾಗಿ ಇಲ್ಲಿ ಮಂಗಳ ಮತ್ತು ಗುರುವಿನ ಯುತಿ ಖಂಡಿತ ಹೆಚ್ಚು ಮಹತ್ವಪೂರ್ಣವಾಗಿರಲಿದೆ. ಇಲ್ಲಿ ಮಂಗಳ ದೇವ ಮತ್ತು ಗುರುದೇವರೀರ್ವರು ನಿಮ್ಮ ದ್ವಾದಶ ಭಾವದಲ್ಲಿದ್ದಾಗ್ಯೂ ಇಲ್ಲಿ ಪರಸ್ಪರರೊಂದಿಗೆ ಯುತಿಯನ್ನು ಹೊಂದಿರುವ ಕಾರಣ ನಕಾರಾತ್ಮಕತೆಯ ಬದಲಾಗಿ ಸಕಾರಾತ್ಮಕ ಫಲಗಳನ್ನು ಪ್ರದಾನ ಮಾಡಲಿದ್ದಾರೆ. ಕಾರಣ ಇಲ್ಲಿ ಈ ಎರಡೂ ಗ್ರಹಗಳ ಪರಸ್ಪರರ ಪ್ರಬಲತೆಯನ್ನು ಹೆಚ್ಚಿಸುವ ಕಾರ್ಯ ಮಾಡಲಿವೆ. ಹೀಗಾಗಿ ಇಲ್ಲಿ ನೀವು ಹೆಚ್ಚು ಆತ್ಮವಿಶ್ವಾಸವನ್ನು ಸಹ ಹೊಂದಿರಲಿದ್ದು, ಇಲ್ಲಿ ಗುರುದೇವನ ದೃಷ್ಟಿ ನಿಮ್ಮ ಕರ್ಮ ಭಾವದ ಮೇಲೂ ಹಾಗೆ ಮಂಗಳ ದೇವನ ದೃಷ್ಟಿ ನಿಮ್ಮ ಚತುರ್ಥ ಭಾವದ ಮೇಲೂ ಮತ್ತು ಸಪ್ತಮ ಭಾವದ ಮೇಲೂ ನೆಟ್ಟಿರಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಶೇಷ ಪ್ರಗತಿ ಕಂಡು ಬರಲಿದೆ. ಇಲ್ಲಿ ಜಟಿಲಾತಿ ಜಟಿಲ ಕಾರ್ಯಗಳು ಕೂಡ ಚಿಟಿಕೆ ಹೊಡೆಯುವುದರಲ್ಲಿಯೇ ಸಂಪನ್ನಗೊಳ್ಳಬಹುದಾಗಿವೆ. ಇಲ್ಲಿ ಅದೆಂಥದ್ದೇ ಕೆಲಸವಿದ್ದರೂ ನೀವು ಆತ್ಮವಿಶ್ವಾಸದಿಂದ ದೃಢ ಹೆಜ್ಜೆಗಳನ್ನು ಇಡುವ ಕಾರಣ ನಿಮಗೆ ಇಲ್ಲಿ ಇಚ್ಛಿತ ಪರಿಣಾಮ ಖಂಡಿತ ಲಭಿಸಲಿದೆ. ಇಲ್ಲಿಯವರೆಗೂ ನಿಮ್ಮ ಮನಸ್ಸಿನಲ್ಲಿ ಮನೆ ಮಾಡಿದ ಹಿಂಜರಿಕೆಯ ಸ್ವಭಾವ ದೂರಗೊಳ್ಳುವುದರ ಕಾರಣ ನೀವು ವಿಶೇಷ ಯಶಸ್ಸಿನ ಮಾರ್ಗಗಳನ್ನು ಅನ್ವೇಷಿಸಲಿದ್ದೀರಿ. ಇಲ್ಲಿ ವ್ಯಾಪಾರಿ ಜಾತಕದವರು ಕೂಡ ಹೊಸ ಹೊಸ ಯೋಜನೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳಲಿದ್ದಾರೆ. ಇಲ್ಲಿ ಇತರರ ಸಹಕಾರವೂ ಕೂಡ ನಿಮಗೆ ಲಭಿಸುವ ಕಾರಣ ವ್ಯಾಪಾರದ ಜಟಿಲತೆಯಿಂದಲೂ ನೀವು ಹೊರಬರಲಿದ್ದೀರಿ. ಹೀಗಾಗಿ ಇಲ್ಲಿ ನಿಮಗೆ ವಿಶೇಷ ಲಾಭದ ಪ್ರಾಪ್ತಿಯೂ ಕೂಡ ಖಂಡಿತ ಉಂಟಾಗಲಿದೆ. ಈ ವಿಶೇಷ ಅವಧಿಯಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರಲ್ಲಿ ಖಂಡಿತ ಒಂದು ಪ್ರಖರತೆಯ ಗುಣ ಸ್ವಭಾವ ಕಂಡು ಬರಲಿದೆ. ಇಲ್ಲಿ ನೀವು ಹೆಚ್ಚು ಲವಲವಿಕೆಯ ಜೊತೆಗೆ ಅತೀವ ಉಗ್ರರಾಗಿಯೂ ಕಂಡು ಬರಲಿದ್ದೀರಿ. ಇಲ್ಲಿ ನಿಮ್ಮ ಉಗ್ರತೆಯು ಸಾತ್ವಿಕವಾಗಿರಲಿದ್ದು, ಹೀಗಾಗಿ ಇದರಿಂದಾಗಿ ನಿಮಗೆ ಅನೇಕ ಕಡೆಗಳಲ್ಲಿ ವಿಶೇಷ ಸಫಲತೆಯೂ ಕೂಡ ಲಭಿಸಬಹುದಾಗಿದೆ. ಆದಾಗ್ಯೂ ಇಲ್ಲಿ ಕೆಲ ಜಾತಕದವರು ಆವೇಗ ಉದ್ವೇಗದಲ್ಲಿ ವರ್ತಿಸಬಹುದಾಗಿದ್ದು, ಈ ಸಂಬಂಧ ಮಾತ್ರ ಎಚ್ಚರಿಕೆ ಹೊಂದಿರಬೇಕಾಗುವುದು. ಇನ್ನೊಂದು ಕಡೆಗೆ ಈ ವಿಶೇಷ ಸಮಯದಲ್ಲಿ ನಿಮ್ಮಲ್ಲಿ ಅದ್ವಿತೀಯ ಚತುರತೆ ಗುಣವೂ ಕೂಡ ವಿಕಸಿತಗೊಳ್ಳಬಹುದಾಗಿದೆ.
ಇದರಿಂದಾಗಿ ಇಲ್ಲಿ ನೀವು ನಿಮ್ಮೆಲ್ಲ ವಿವಾದಗಳಿಂದ ಹೊರಬರುವ ಮಾರ್ಗೋಪಾಯಗಳನ್ನು ಕಂಡುಕೊಳ್ಳಲಿದ್ದೀರಿ. ವ್ಯಾಪಾರ, ನೌಕರಿಯ ಕ್ಷೇತ್ರದಲ್ಲಿ ನಿಮ್ಮ ಹಿಡಿತ ಬಿಗಿಗೊಳ್ಳಲಿದ್ದು, ಇತರರು ನಿಮ್ಮ ಬೇಡಿಕೆಯಂತೆಯೂ ವರ್ತಿಸಲಿದ್ದಾರೆ. ವಿಶೇಷ ರೂಪದಲ್ಲಿ ನೌಕರಸ್ಥ ಜಾತಕದವರು ಈ ಸಮಯದಲ್ಲಿ ಪೂರ್ಣ ಪ್ರಮಾಣದಲ್ಲಿ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ಳಲಿದ್ದಾರೆ. ಇಲ್ಲಿ ನೌಕರಸ್ಥ ಜಾತಕದವರು ಯಾವುದಕ್ಕೂ ಹಿಂಜರಿಯುವುದಿಲ್ಲ, ಇಲ್ಲಿ ಮುಜುಗರಕ್ಕೆ ಈಡಾಗಿರುವುದಿಲ್ಲ. ತಮಗೆ ಬೇಕಾದ ಕೆಲಸ ಮಾಡಿಕೊಳ್ಳಲು ನೇರವಾಗಿ ಹೊರಡಲಿದ್ದಾರೆ. ಇದರಿಂದಾಗಿ ಈ ಅವಧಿಯಲ್ಲಿ ನೀವು ಹೆಚ್ಚು ಗಮನ ಸೆಳೆಯಲಿದ್ದೀರಿ. ಈ ವಿಶೇಷ ಸಮಯವು ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಉತ್ತಮವಾಗಿ ಸಾಬೀತಾಗಲಿದೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಕಡೆಗೆ ಮಂಗಳ ದೇವನು ನಿಮಗೆ ಪ್ರಖರತೆಯನ್ನು ಕರುಣಿಸಿದರೆ, ಅದೇ ಮತ್ತೊಂದು ಕಡೆಗೆ ಗುರುದೇವನು ನಿಮಗೆ ಜ್ಞಾನದ ಭಂಡಾರವನ್ನೇ ನೀಡಲಿದ್ದಾನೆ. ಹೀಗಾಗಿ ಇಲ್ಲಿ ವಿದ್ಯಾರ್ಥಿಗಳು ಸಾಕಷ್ಟು ಪರಿಪೂರ್ಣರಾಗಿ ಕಂಡು ಬರಲಿದ್ದು, ಹೆಚ್ಚು ಹೆಚ್ಚು ವಿಷಯಗಳ ಕುರಿತು ತಿಳಿದುಕೊಳ್ಳುವ ಉತ್ಸುಕರಾಗಿ ಕಂಡು ಬರಲಿದ್ದಾರೆ. ಇಲ್ಲಿ ನಿಮಗೆ ಮಾತಾಪಿತೃವಿನ ಸುಖದ ಜೊತೆಗೆ ಪಾರಿವಾರಿಕ ಸುಖದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ನಿಮ್ಮಲ್ಲಿ ಸಹಜವಾಗಿಯೇ ಪ್ರಸನ್ನತೆಯ ಅನುಭೂತಿ ಉಂಟಾಗಲಿದೆ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ಧರ್ಮ ಕರ್ಮಗಳ ಕುರಿತಾಗಿರುವ ಆಸಕ್ತಿ ಹೆಚ್ಚಾಗಲಿದ್ದು, ದಾನ ಪುಣ್ಯದಂತಹ ಕಾರ್ಯದಲ್ಲಿ ಮುಂದೆ ಇರಲಿದ್ದೀರಿ. ಇಲ್ಲಿ ನಿಮಗೆ ಧಾರ್ಮಿಕ ವಿಷಯಗಳ ಕುರಿತಾಗಿ ತಿಳಿದುಕೊಳ್ಳುವ ವಿಶೇಷ ಆಸಕ್ತಿ ಉಂಟಾಗಲಿದ್ದು, ಧಾರ್ಮಿಕ ಗ್ರಂಥಗಳ ಪಠಣೆ ಕೂಡ ಮಾಡುವಂತೆ ಕಂಡು ಬರಲಿದ್ದೀರಿ. ಇನ್ನು ಆರೋಗ್ಯ ಸಂಬಂಧಿಯು ಈ ಸಮಯ ಹೆಚ್ಚು ಕಡಿಮೆ ಉತ್ತಮವಾಗಿಯೇ ಸಾಬೀತಾಗಲಿದೆ. ಆದರೂ ಇಲ್ಲಿ ನಿಮ್ಮಲ್ಲಿ ಉಗ್ರತೆ ಇರಲಿದ್ದು, ಇದನ್ನು ನೀವು ಸರಿಯಾದ ರೀತಿಯಲ್ಲಿ ಪ್ರಯೋಗಿಸಿಕೊಳ್ಳಬೇಕಾಗುವುದು. ಇಲ್ಲದೆ ಹೋದಲ್ಲಿ ಇದರ ನಕಾರಾತ್ಮಕತೆಯು ನಿಮಗೆ ಲಭಿಸಬಹುದಾಗಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಮಾನಸಿಕತೆಯಲ್ಲಿ ಕೊರತೆ ಉಂಟಾಗಲಿದೆ. ಹಾಗೆ ಇಲ್ಲಿ ನೀವು ಯಾವುದೇ ಕಾರಣಕ್ಕೂ ಇತರರ ಮೇಲೆ ಉಗ್ರತೆಯನ್ನು ತೋರದೆ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಕಾಣಬೇಕು. ಈ ಸೂತ್ರಗಳನ್ನು ಇಲ್ಲಿ ನೀವು ಅಳವಡಿಸಿಕೊಳ್ಳುವಿರಾದರೆ ಖಂಡಿತ ಇಲ್ಲಿಂದ ನಿಮ್ಮ ಜೀವನದಲ್ಲಿ ವಿಶೇಷ ಸಕಾರಾತ್ಮಕತೆ ಉಂಟಾಗಲು ಪ್ರಾರಂಭವಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ಮಂಗಳ ಮತ್ತು ಗುರುದೇವನ ಯುತಿಯ ಪ್ರಭಾವಗಳು ಹಾಗೆ ಇಲ್ಲಿ ರೂಪುಗೊಳ್ಳಲಿರುವ ಪರಿವರ್ತನೆ ಯೋಗದ ಪ್ರಖರತೆ ನಿಮ್ಮ ಪಾಲಿಗೆ ಖಂಡಿತ ಶುಭಕರವಾಗಿ ಸಾಬೀತಾಗಲಿದ್ದು, ಹೀಗಾಗಿ ಇಲ್ಲಿ ತಪ್ಪದೆ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ಅವಧಿಯಲ್ಲಿ ನೀವು ಪ್ರತಿ ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಯ ದೇಗುಲಕ್ಕೆ ತೆರಳಿ ಸಿಂಧೂರವನ್ನು ಸಮರ್ಪಿಸುವುದರ ಜೊತೆಗೆ ಗುರುವಾರದ ದಿನದಂದು ಗೋಮಾತೆಗೆ ಬಾಳೆಹಣ್ಣು ತಿನ್ನಿಸುವುದು ಮಾಡಬೇಕು. ಹಾಗೆ ಇಲ್ಲಿ ಹಣೆಯ ಮೇಲೆ ತಪ್ಪದೆ ಕೇಸರಿಯ ಚಂದನದ ತಿಲಕವನ್ನು ಸಹ ಇಟ್ಟುಕೊಳ್ಳಬೇಕು. ಇದರಿಂದಾಗಿ ಈ ಅವಧಿಯಲ್ಲಿ ನೀವು ಸರ್ವ ಸಮೃದ್ಧಿಯಿಂದ ಖಂಡಿತ ಕಂಗೊಳಿಸಲಿದ್ದೀರಿ. ವೀಕ್ಷಕರೇ, ಗುರು ಮತ್ತು ಮಂಗಳ ದೇವರಿರುವರ ವಿಶೇಷ ಯುತಿಯ ಪ್ರಭಾವಗಳ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.